ಭೀಮ್ ಆರ್ಮಿಯ ನಾಯಕ, ಪ್ರಖರ ಅಂಬೇಡ್ಕರ್ವಾದಿ, ದಲಿತ ಹೋರಾಟಗಾರ ಚಂದ್ರಶೇಖರ್ ಆಜಾದ್ ಲೋಕಸಭೆ ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ನಗೀನಾ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆದ್ದವರು. ಅಲ್ಲವರು ತಮ್ಮ ಆಜಾದ್ ಸಮಾಜ ಪಾರ್ಟಿ ಕಾಂಶಿರಾಮ್ ಹೆಸರಲ್ಲಿ ಕಣಕ್ಕಿಳಿದಿದ್ರು. ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಮತಗಳ ಭರ್ಜರಿ ಅಂತರದಿಂದ ಅಲ್ಲವರು ಬಿಜೆಪಿಯನ್ನ ಸೋಲಿಸಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಸಾಕಷ್ಟು ಸಮಯದಿಂದ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದ ಚಂದ್ರಶೇಖರ್ ಆಜಾದ್ ಈಗ ಸಂಸತ್ತಿಗೆ ಹೋಗ್ತಿದ್ದಾರೆ. ಸಂಸತ್ತಿನಲ್ಲಿ ಅವರದ್ದು ವಿರೋಧಿ ದನಿ ಆಗಿರ್ಲಿದೆಯಾ? ಎನ್‌ಡಿಎ ಸೇರಿ ಸರ್ಕಾರದ ಭಾಗವಾಗ್ತಾರಾ ಅಥವಾ ಇಂಡಿಯಾ ಮೈತ್ರಿಕೂಟಕ್ಕೆ ಸೇರಿ ಪ್ರತಿಪಕ್ಷಗಳನ್ನ ಬಲಗೊಳಿಸ್ತಾರಾ? ಅವರ ಧೋರಣೆ ಈಗಿನಂತೆ ಬದಲಾಗದೆ ಉಳಿಯತ್ತಾ ಅಥವಾ ಬೇರೆಯದ್ದೇ ದಾರಿಯಲ್ಲಿ ಬದಲಾಗತ್ತಾ ಅನ್ನೋ ಪ್ರಶ್ನೆನೂ ಎದ್ದಿದೆ. ಎಲ್ಲದಕ್ಕೂ ಚಂದ್ರಶೇಖರ್ ಆಜಾದ್ ಉತ್ತರ ಕೊಟ್ಟಿದ್ದಾರೆ. ಬಿಬಿಸಿ ವರದಿಗಾರ ದಿಲ್ನಾವಾಜ್ ಪಾಷಾ ಅವರಿಗೆ ನೀಡಿದ ಸಂದರ್ಶನದಲ್ಲಿ ಚಂದ್ರಶೇಖರ್ ಆಜಾದ್ ಹೇಳ್ಕೊಂಡಿರುವ ಮಾತುಗಳ ಸಂಗ್ರಹ ರೂಪ ಇಲ್ಲಿದೆ. ಹೋರಾಟದ ಬಗ್ಗೆ ಅವರು ಹೇಳೋದು, ಗುರಿ ಮುಟ್ಟೋದಕ್ಕೆ ಬಹಳ ದೂರ ಸಾಗಬೇಕಿದೆ. ಎಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದು ನಿಲ್ಲಿಸಿದ್ರೋ ಅಲ್ಲಿಂದ ಬಹುಜನ ಸಮಾಜಕ್ಕಾಗಿ ಹೋರಾಟದ ಹಾದಿ ಇದೆ. ಅದರಲ್ಲಿ ಈವರೆಗೆ ಕ್ರಮಿಸಿರೋದು ಬಹಳ ಸ್ವಲ್ಪ, ಇನ್ನೂ ಬಹಳಷ್ಟು ಬಾಕಿ ಇದೆ. ಈ ದೇಶದಲ್ಲಿ ದಲಿತರಿಗೆ ಅಧಿಕಾರ ಸಿಗಬೇಕಿದೆ. ಆ ಮೂಲಕ ಅವರ ಬದುಕಿನಲ್ಲಿ ಬದಲಾವಣೆ ಆಗಬೇಕಿದೆ. ಆದಿವಾಸಿಗಳು, ದಲಿತರು, ಮುಸ್ಲಿಮರಿಗಾಗಿ, ಮಹಿಳೆಯರು, ರೈತರು, ಕಾರ್ಮಿಕರಿಗಾಗಿ ದನಿ ಎತ್ತಬೇಕಿದೆ. ನಾವು ಪಶುಗಳಲ್ಲ, ನಾವು ಮನುಷ್ಯರು, ನಮಗೂ ಆತ್ಮಗೌರವ ಇದೆ. ರಾಜಕೀಯ ನಿಲುವಿನ ಬಗ್ಗೆ ಅವರು ಹೇಳೋದು, ನಾನು ಅಂಬೇಡ್ಕರ್ವಾದಿ, ಆ ಧೋರಣೆ ಬದಲಾಗೋದಿಲ್ಲ. ಇದೇ ನಿಲುವು, ಸಂಘರ್ಷ ಮುಂದುವರಿಯುತ್ತೆ. ನನ್ನನ್ನು ತಡೆಯುವ ಯತ್ನಗಳು ಬಹಳ ನಡೆದ್ವು. ಅನೇಕರು ನನ್ನ ಬಗ್ಗೆ ಆಡ್ಕೊಂಡ್ರು. ಚುನಾವಣೆ ಗೆಲ್ಲುವುದು ಸಾಧ್ಯನೇ ಇಲ್ಲ ಎಂದವರೂ ಇದ್ರು. ಆದ್ರೆ ಅವರ ಗ್ರಹಿಕೆ ನಿಜವಾಗಿರ್ಲಿಲ್ಲ. ನಮ್ಮ ಪಕ್ಷದ ಅನೇಕರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದಾರೆ, ವಿಧಾನಸಭೆ ಚುನಾವಣೆ ಎದುರಿಸಿದ್ದಾರೆ. ಮಧ್ಯಪ್ರದೇಶದ ಚುನಾವಣೆಯಲ್ಲಿ ಅತಿ ಕಡಿಮೆ ಮತಗಳ ಅಂತರದಿಂದ ನಮ್ಮವರು ಸೋತ್ರು. ರಾಜಸ್ಥಾನದಲ್ಲೂ ಹಾಗೆ ಆಯ್ತು. ಯಾರಿಗೆ ನಮ್ಮ ಸಂಘರ್ಷದ ಬಗ್ಗೆ ಅರಿವಿರ್ಲಿಲ್ವೋ ಅವರಿಗೆ ಈ ಫಲಿತಾಂಶದ ಬಳಿಕ ನಾವು ಏನಾದರೂ ಮಾಡಬಲ್ಲೆವು ಅನ್ನೋದು ಗೊತ್ತಾಗಿದೆ. ಮೊದಲ ಬಾರಿಗೆ ಇಂತಹ ಗೆಲುವು ಸಿಕ್ಕಿದೆ. ಇದು ನಮ್ಮವರಲ್ಲಿ ಉತ್ಸಾಹ ಮೂಡಿಸಿದೆ. ನಮ್ಮ ನಿಲುವು ಹೀಗೆ ಇರತ್ತೆ. ಎಲ್ಲಿ ಅನ್ಯಾಯ ನಡೆಯುತ್ತೋ ಅಲ್ಲಿ ಅದರ ವಿರುದ್ಧ ನಮ್ಮ ಹೋರಾಟ ಇರತ್ತೆ. ಬಿಎಸ್ಪಿ ಬಗ್ಗೆ ಅವರು ಹೇಳೋದು, ಮಾಯಾವತಿಯವರು ಬಹಳ ಕೆಲಸ ಮಾಡಿದ್ದಾರೆ. ನಾನು ಯಾವಾಗಲೂ ಅವರ ಆಶೀರ್ವಾದ ಬೇಡ್ತೀನಿ. ನಾನು ಅವರಿಂದ ಬಹಳಷ್ಟನ್ನ ಕಲಿತಿದ್ದೇನೆ. ಈಗ ಬದಲಾಗ್ತಿರೋ ಸನ್ನಿವೇಶದಲ್ಲಿ ಎಷ್ಟು ಪ್ರಯತ್ನ ಹಾಕಿದ್ರೂ ಕಡಿಮೆ ಅನ್ನೋ ಸ್ಥಿತಿ ಇದೆ. ಪ್ರಯತ್ನ ತೀವ್ರಗೊಳ್ಳಬೇಕಾದ ಜರೂರಿದೆ. ಭೀಮ್ ಆರ್ಮಿ ಬಹಳ ದೀರ್ಘ ಸಮಯದಿಂದ ಶ್ರಮ ಹಾಕಿದೆ, ಹೋರಾಡ್ತಾ ಇದೆ. ನಮಗೆ ಬರುವ ಮತಗಳು ಹೆಚ್ಚಾಗಿವೆ. ಇನ್ನು ದಲಿತ ನಾಯಕತ್ವದ ವಿಚಾರ ಹೇಳೋದಾದ್ರೆ, ಜಾತಿ ವ್ಯವಸ್ಥೆಯನ್ನ ನಾವು ಮಾಡ್ತಿಲ್ಲ. ಮೀಡಿಯಾಗಳು ಜಾತಿಯ ಕನ್ನಡಕದಿಂದ ನಮ್ಮನ್ನ ನೋಡುತ್ತೆ. ದಲಿತರು ದಲಿತ ನಾಯಕ ಅನ್ನತ್ತೆ. ಇದನ್ನ ಮೀಡಿಯಾಗಳು ಬದಲಿಸಬೇಕಿದೆ. ಎಲ್ಲರೂ ಸಂವಿಧಾನವನ್ನ ಗೌರವಿಸಬೇಕು, ಸಂವಿಧಾನದ ಜೊತೆ ನಡಿಬೇಕು. ಪ್ರಜಾಸತ್ತೆಯ ಮಹತ್ವದ ಬಗ್ಗೆ ಅವ್ರು ಹೇಳೋದು, ಯಾರಿಗೆ ಜನತೆಯ ಬೆಂಬಲವಿರುತ್ತೋ ಆತನೇ ರಾಜನಾಗಬಲ್ಲ. ಕಾಂಶಿರಾಮ್ ಅವರು ಚಳುವಳಿಯಿಂದ ಬಂದವರು. ಬಹು ಸಮಯದಿಂದ ರಾಜರ ಆಳ್ವಿಕೆ ಇತ್ತು. ಪ್ರಜಾಸತ್ತೆ ಬಂದ ಬಳಿಕ ಬಡವರು, ಕೆಳವರ್ಗದ ಜನರು ಕುರ್ಚಿಯನ್ನ ಏರುವ ಹಾಗಾಗಿದೆ. ಪ್ರಜಾಸತ್ತೆಯಲ್ಲಿ ನಾವೇ ಮಾಲೀಕರಾಗುವುದು ಸಾಧ್ಯ. ಕಾಲಕಾಲಕ್ಕೆ ಸರ್ಕಾರಗಳು ಬದಲಾಗತ್ತೆ, ನಾವು ನಮ್ಮ ಕೆಲಸವನ್ನ ಮಾಡ್ತಿರ್ಬೇಕು. ನಾವು ಸಂವಿಧಾನವನ್ನ ಪ್ರೀತಿಸ್ತೀವಿ, ಗೌರವಿಸ್ತೀವಿ. ಸಂವಿಧಾನ ಮತ್ತು ಮೀಸಲಾತಿ ಅಂಥದ್ದರ ರಕ್ಷಣೆಗೆ ಎಷ್ಟಾದ್ರೂ ಹೋರಾಡೋದಕ್ಕೆ ನಾವು ತಯಾರಿದ್ದೀವಿ. ಎಲ್ಲೇ ಆದ್ರೂ ದಲಿತರು, ಆದಿವಾಸಿಗಳು, ಹಿಂದುಳಿದವರು, ಮುಸ್ಲಿಮರ ವಿರುದ್ಧ ಜಾತಿ ತಾರತಮ್ಯ ತೋರಿಸಿದ್ರೆ, ರೋಹಿತ್ ವೇಮುಲಾ ಅಂಥವರ ವಿಷಯದಲ್ಲಿ ಆದಂತಾದ್ರೆ ಅಂತಹ ಸಂಸ್ಥೆಗಳ ಬಗ್ಗೆ ಸುಮ್ಮನಿರೋಕೆ ಸಾಧ್ಯ ಇಲ್ಲ. ಎಸ್ಸಿ ಎಸ್ಟಿ, ಹಿಂದುಳಿದ ಅಲ್ಪಸಂಖ್ಯಾತ ಕಾರ್ಮಿಕರಿಗೆ ಅನ್ಯಾಯವಾದ್ರೆ, ಜಾತಿ ಧರ್ಮದ ಹೆಸರಿನಲ್ಲಿ ಇಲಾಖೆಗಳಲ್ಲಿ ತೊಂದರೆಯಾದ್ರೆ ಅಧಿಕಾರಿಗಳ ವಿರುದ್ಧ ಸಹನೆಯಿಂದಿರೋದು ಸಾಧ್ಯವಿಲ್ಲ. ಸಂವಿಧಾನ, ಮೀಸಲಾತಿ ವಿಚಾರವಾಗಿ ಏನೇನೋ ಹೇಳಲಾಯಿತು. ಈಗ ಅದನ್ನೇ ಮಾಡಿದ್ರೆ ಅಂಥವರು ಜೈಲಿಗೆ ಹೋಗೋದನ್ನ ಯಾರೂ ತಡೆಯೋದು ಸಾಧ್ಯವಿಲ್ಲ. ಮಹಿಳಾ ದೌರ್ಜನ್ಯ ನಡೆಸೋರು ಬಚಾವಾಗೋಕ್ಕೂ ಸಾಧ್ಯ ಇಲ್ಲ. ಈಗ ಆಜಾದ್ ಸಮಾಜ ಪಕ್ಷ ಬಲವಾಗಿದೆ. ನಮ್ಮ ಜನರ ಮನೋಬಲ ಹೆಚ್ಚಿದೆ. ಮುಂದೆ ಉಪಚುನಾವಣೆ ಬರೋದಿದೆ, ನಾವು ಎಲ್ಲರನ್ನೂ ಹಿಂದಿಕ್ಕಿ ಮುಂದೆ ಹೋಗ್ತೀವಿ. ಮೈತ್ರಿ ಸೇರ್ಪಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರು ಹೇಳೋದು, ನಾನು ಭೀಮ್ ಆರ್ಮಿಯ ಕಾರ್ಯಕರ್ತ. ನಗೀನಾ ಕ್ಷೇತ್ರದ ಜನ ನನ್ನನ್ನು ಆರಿಸಿದ್ದಾರೆ, ನಾನವರಿಗೆ ಉತ್ತರದಾಯಿ. ಅವರಿಗಾಗಿ ಹಗಲಿರುಳೂ ಕೆಲಸ ಮಾಡ್ತೀನಿ, ಹೋರಾಟ ಮಾಡ್ತೀನಿ. ಯಾವ ಸರ್ಕಾರವಿದ್ರೂ ಜನರಿಗಾಗಿ ನನ್ನ ಹೋರಾಟ ಮುಂದುವರಿಯುತ್ತೆ. ನನ್ನ ಕೆಲಸ ನಾನ್ ಮಾಡ್ತೀನಿ. ನನ್ನ ಹೋರಾಟ ಆಡಳಿತ ಪಕ್ಷದ ವಿರುದ್ಧ. ನಾನು ಪ್ರತಿಪಕ್ಷದ ಜೊತೆಗಿರ್ತೀನಿ. ನಾನು ನನ್ನ ಹೋರಾಟವನ್ನ ಖುದ್ದಾಗಿ ಮುಂದುವರಿಸ್ತೇನೆ. ಅದಕ್ಕೆ ಬೇಕಿರುವ ಬಲವನ್ನ ಜನ ನನಗೆ ಕೊಟ್ಟಿದ್ದಾರೆ. ನಗೀನದಲ್ಲಿ ಆದಂತೆ ಉತ್ತರ ಪ್ರದೇಶದಾದ್ಯಂತ ಆಗಬೇಕು. ನಮ್ಮ ಶ್ರಮ ಜನರನ್ನ ಮುಟ್ಟುವ ಕೆಲಸ ಮುಂದುವರೆದಿದೆ. ದೇಶದಲ್ಲಿ ಬಿಜೆಪಿ ವಿರುದ್ಧದ ದನಿ ಇದೆ. ವಿಪಕ್ಷಗಳು ತಮಗಾಗಿ ಯೋಚಿಸದೆ ಜನರಿಗಾಗಿ ಯೋಚಿಸಿದ್ರೆ ಬರಬಹುದಾದ ಪರಿಣಾಮವನ್ನ ಈಗ ಕಾಣ್ತಿದ್ದೇವೆ. ಕೆಲವು ಶಾಸಕರು ಹೋಗಿ ಬಿಜೆಪಿಯನ್ನ ಬೆಂಬಲಿಸಿ ಅದರ ಸರ್ಕಾರ ಬರುವಂತೆ ಮಾಡುವ ರಾಜಕೀಯ ನಮ್ಮದಲ್ಲ, ನಮ್ಮದು ವೈಚಾರಿಕ ರಾಜಕೀಯ. ಚಂದ್ರಶೇಖರ್ ಆಜಾದ್ ಅವರ ಬಿಬಿಸಿ ಸಂದರ್ಶನದ ಪೂರ್ಣ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿದೆ.